ನಮಸ್ತೆ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ತ್ರೀಗೆ ಸ್ವಾಗತ. mulbagal ನಗರದ ಶಿವಕೇಶ್ವರ ನಗರದಲ್ಲಿರುವ ಪ್ರಾಥಮಿಕ ಕಿರಿಯ ಪ್ರಾಥಮಿಕ ಶಾಲೆಗೆ ಎರಡು ವೀಲ್ ಚೇರ್ಗಳನ್ನು ವಿಶೇಷ ಚೇತನರಿಗೆ ಪ್ರಗತಿ ಚಾರಿಟೇಬಲ್ ವತಿಯಿಂದ ವಿತರಿಸಲಾಯಿತು.
ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ.
ಅವರು ಹೇಳ್ಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಪದಗಳೇ ಇಲ್ಲ. ಅಷ್ಟು ಹೆಚ್ಚು ನಮ್ಮ mulbagal ತಾಲೂಕಾಗಿರ್ಬಹುದು ಅಥವಾ ಕೋಲಾರ ಜಿಲ್ಲೆಗಾಗಿರಬಹುದು ಹೆಚ್ಚು ಹೆಚ್ಚು ಸಮಾಜ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಒಬ್ಬ ಪ್ರಮುಖರಲ್ಲಿ ಇವರು ಒಬ್ಬರು ಅಂತಕ್ಕಂಥದ್ದು. ಹಾಗೆಯೇ ತನ್ನ ತನು ಮನ ಎಲ್ಲವನ್ನೂ ಸಹ, ಅಂದ್ರೆ ಎಲ್ಲ ಇರ್ತವೆ, ಆದ್ರೆ ದಾನ ಮಾಡ್ತಕ್ಕಂತಹ ಅಥವಾ ಸಹಾಯ ಮಾಡ್ತಕ್ಕಂತಹ ಗುಣಗಳು ಕೆಲವರು ಮಾತ್ರ ಬರ್ತಕ್ಕಂಥದ್ದು. ಅಂತಹವರಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ಅಂದ್ರೆ ಶ್ರೀಯುತ ಮುನೀಶ್ ಸರ್ ಅವರು. ಮುನೀಶ್ ಸರ್ ಅವರಿಗೆ ನಮ್ಮ ಶಾಲೆಗೆ ಆಗಮಿಸಿ ಆ ನ್ಯೂನತೆಯುಳ್ಳಂತಹ ಮಕ್ಕಳಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.
ಇವತ್ತು ಆ, ಶಿವಕೇಶಿ ನಗರದಲ್ಲಿರುವಂಥ ಸರ್ಕಾರಿ ಕನ್ನಡ ಹಿರಿಯ ಆ, ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಶೇಷವಾದಂಥ ಒಂದು ಸಣ್ಣದಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ಏನಂತಂದ್ರೆ, ಇವತ್ತು ಈ ಶಾಲೆಯಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಇಂದ ಈ ಶಾಲೆಯಲ್ಲಿ ಒಂದ್ ಎರಡು ಮಕ್ಕಳು ಸಿ ಪಿ ಮಕ್ಕಳಿದ್ದಾರೆ. ಸಿ ಪಿ ಅಂದ್ರೆ ಸೆರೆಬ್ರಲ್ ಪಾಲ್ಸಿ ಮಕ್ಕಳು. ಇದು one types of disability. So ಆ ಮಕ್ಕಳು ಈ ಶಾಲೆಯಲ್ಲಿ ರಿಜಿಸ್ಟರ್ ಆಗಿದ್ದಾರೆ, ದಾಖಲಾತಿ ಹೊಂದಿದ್ದಾರೆ. ಸೊ ಆ ಮಕ್ಕಳು ಈಗ ಮೇಡಮ್ ಅವರು ಹೇಳಿದ್ರು, ನಮಗೆ ಈ ಶಾಲೆಯಲ್ಲಿರುವಂಥ ಮಕ್ಕಳಿಗೆ ಒಂದು ವೀಲ್ ಚೇರ್ಸ್ ತರ, ವಾಕರ್ಸ್ ತರ ಬೇಕಾಗಿದೆ, ನಮ್ಗೆ ಒಂದು ಸಾಧನ ಸಲಕರಣೆಗಳು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆರ್ ಬಿ ಎಸ್ ಕೆ ನಮ್ಮ ಕೇಶವ ರೆಡ್ಡಿ ಸರ್ ಕೂಡ ನಮ್ಮ ಜೊತೆ ಇವತ್ತು ಸೇರಿದ್ದಾರೆ. ಸೊ ನಾವೆಲ್ಲ ಸೇರಿ ಕೂಡ ಇವತ್ತು ಒಂದು ಮಗು, ಆ ಮಗುವಿನ ಹೆಸರೇನು ಹೇಳಿ, ಧ್ರುವ ಪ್ರೀತಮ್ ಅಂತ ಮಗು. ಆ ಮಗು ಈ ಶಾಲೆಯಲ್ಲಿ ದಾಖಲಾತಿ ಹೊಂದಿದೆ. ಆ ಮಗುವಿಗೆ ಇದೊಂದು ವಾಕರ್ ಟೈಪ್ ವೀಲ್ಸ್ ಇರುವಂತ ಒಂದು ವಾಕರ್ ಟೈಪ್ ಅನ್ನ ನಾವು ಕೊಟ್ಟು ಇವತ್ತು ಮಗುಗೆ ಸಪೋರ್ಟ್ ಮಾಡಿದ್ವಿ. ಇನ್ನ ಒಂದು ವಾಕರ್ ಟೈಪ್ ಇರೋ ಇನ್ನ ಒಂದು ಮಗು, ಆ ಮಗು ಇವಾಗ ಬಂದಿಲ್ಲ ಇವತ್ತು.
ಹರ್ಷನ್ ರೆಡ್ಡಿ ಸರ್, ಹರ್ಷನ್ ರೆಡ್ಡಿ.
ಹರ್ಷನ್ ಅಂತ ಹೇಳ್ಬಿಟ್ಟು, ಹರ್ಷನ್ ರೆಡ್ಡಿ ಅವ್ರ ಮನೆಗೆ ಹೋಗ್ಬಿಟ್ಟು ಇವತ್ತು ಕೊಡುವಂತ ಒಂದು ಪರಿಸ್ಥಿತಿ ಇದನ್ನ ಇಟ್ಕೊಂಡಿದೀವಿ ನಾವು.
ಸೊ ಇದೇನಾಗುತ್ತೆ ಅಂದ್ರೆ ಸ್ವಲ್ಪ ಒಂದು ಫಿಸಿಕಲ್ ಮೂವ್ಮೆಂಟ್ ಅನ್ನ ಆ ಮಗುವಿಗೆ ಕೊಡುತ್ತೆ. ಸೊ ಹಾಗಾಗಿ ಇವತ್ತು ನಾವು ಕೊಡ್ಲಿಕ್ಕೆ ಬಂದಿದ್ದೀವಿ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಇಂದ. ನಮಗೆ ಇಲ್ಲಿರುವಂತ ಒಂದ್ ಎರಡು ಮಕ್ಕಳಿಗೆ ನಮ್ಗೆ ಒಳ್ಳೆ ಸಹಕಾರ ಮೇಡಮ್ ಅವ್ರು ಕೊಟ್ಟಿದ್ದಾರೆ. ಆ, ಮತ್ತೆ ಈ ಶಾಲಾ ಸಿಬ್ಬಂದಿ ಕೂಡ ನಮ್ಗೆ ಇಲ್ಲಿ ಒಳ್ಳೆ ಸಹಕಾರವನ್ನು ಕೊಟ್ಟರು. ಸೊ ಹಾಗಾಗಿ ಅವ್ರಿಗೂ ಕೂಡ ನಾನು ಆ, ಕೃತಜ್ಞತೆಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.